ಇದೊಂಥರ ಮಿನಿ ರಾಣಿ ಹಾರ ಅಂತಾನೆ ಹೇಳ್ಬೋದು. ಇದರಲ್ಲಿ ನಿಮ್ಗೆ ಗ್ರೀನು ಮತ್ತೆ ಚೆರಿ ಕಲರ್ ಒಟ್ಟು ಎರಡು ಕಲರ್ ಬರುತ್ತೆ. ಸೊ ಡಾರ್ಕ್ ಗ್ರೀನ್ ಅಲ್ಲಿ ನಿಮ್ಗೆ ಡಬಲ್ ಶೈನಿಂಗ್ ಅಲ್ಲಿ ಹಾರ ಬೇಕು ಅಂದ್ರೆ ಇದನ್ನ ನೋಡ್ಬೋದು, ಐಶ್ವರ್ಯ ಲಕ್ಷ್ಮಿ ಹಾರ. ಸೊ ಇದಂತೂ ನಿಮ್ಗೆ ಪ್ಯೂರ್ ಪ್ಯೂರ್ ಎಡಿ ಸ್ಟೋನ್ ಅಲ್ಲಿ ಸಿಗುವಂತ ಒಂದು ನೆಕ್ಲೆಸ್ ಆಗಿರುತ್ತೆ. ಸೊ ತುಂಬಾನೇ ಯುನೀಕ್ ಪ್ಯಾಟರ್ನ್ ಅಲ್ಲಿ 3D temple design ಅಲ್ಲಿ ಬಂದಿರುವಂತ ಈ ಒಂದು. Hello, welcome back to my YouTube channel Adya Jewellery vlog. Guys, ಯಾರೆಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. Guys, first of all sorry, ತುಂಬಾ ಜನಕ್ಕೆ ನಾನು ಸರಿಯಾಗಿ ರಿಪ್ಲೈ ಮಾಡೋಕ್ಕಾಗಿರಲಿಲ್ಲ. ಫ್ರಮ್ ಒನ್ ವೀಕಿಂದ ನಾನು ವಿಡಿಯೋನೂ ಹಾಕಿಲ್ಲ ಆ್ಯಂಡ್ ಯಾರಿಗೂ ಸರಿಯಾಗಿ ರೆಸ್ಪಾನ್ಸ್ ಮಾಡೋಕ್ಕಾಗ್ತಿಲ್ಲ. ಆ್ಯಂಡ್ ಕೆಲವೊಂದು ಐಟಮ್ಗಳನ್ನು ಕೂಡ ನಾನು ಇವಾಗ ಒಂದು 2 ಡೇಸಿಂದ ಅಷ್ಟೇ ನಾನು ಡಿಸ್ಪ್ಯಾಚ್ ಮಾಡಿದ್ದು. Because ನನಗೆ ಅಚ್ಚುಗೆ ಹುಷಾರಿಲ್ಲ, ಹಾಗಾಗಿ ನನ್ಗೆ ಏನೋ ಕೆಲಸಗಳನ್ನ ನನ್ನ ಕೈಲಿ ಮಾಡೋಕ್ಕೆ ಆಗಲಿಲ್ಲ. ಊರಿಗೆ ಹೋಗೋದು ಬರೋದು, ಸೊ ಬೆಳಗ್ಗೆ ಹೋಗಿ ಸಂಜೆ ಮತ್ತೆ ಬಂದಿರ್ತೀನಿ, ಮತ್ತೆ ಹುಷಾರಿಲ್ಲ ಅಂತ ಫೋನ್ ಮಾಡ್ತಾರೆ, ಮತ್ತೆ ಹೋಗ್ತೀನಿ. ಸೊ ಇದೇ ಥರ ಆಗ್ಬಿಟ್ಟು ನನ್ಗೆ ಏನೋ ವರ್ಕ್ ಮಾಡೋಕ್ಕಾಗ್ತಿಲ್ಲ. ತುಂಬ ಜನ ಫೇಕಾ ನೀವು ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತೀರ, ಅವ್ರಿಗಂತೂ ಸಮಾಧಾನ ಮಾಡೋಕ್ಕೆ ಸಾಕಾಗೋಯ್ತಿಲ್ಲ ಮ್ಯಾಮ್ ಈ ಥರ ಆಗಿದೆ. ಸೊ ಸ್ವಲ್ಪ ಜನ ಅರ್ಥ ಮಾಡ್ಕೊಂಡ್ರು, ಸೊ ಸ್ವಲ್ಪ ಜನ ಇಲ್ಲ ನಮ್ಗೆ ರೀಫಂಡ್ ಮಾಡ್ಬಿಡಿ ಅಂತೆಲ್ಲ ಕೇಳ್ತಿದ್ರು. ಪಾಪ ಆಮೇಲೂ ಕೂಡ ಅವ್ರು ಅರ್ಥ ಮಾಡ್ಕೊಂಡ್ರು. ಸೊ ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ನನ್ಗೆ ಹಿಂಗಾಗಿದೆ ಅಂತ ಹೇಳೋಕ್ಕೂ ನನಗೆ ಬಿಡುವಿರ್ಲಿಲ್ಲ, ಆಗ್ತಿರ್ಲಿಲ್ಲ ನನಗೆ. ನನಗೂ ಹುಷಾರಿಲ್ಲ ಅನ್ನೋ ಕೂಡ ಸುಮಾರು ಸಲ ವಿಡಿಯೋ ಎಲ್ಲ ಮಾಡ್ತೀನಿ, ಎಲ್ಲಾನು ಮಾಡ್ಬಿಡ್ತೀನಿ. ಬಟ್ ಅಚ್ಚು ವಿಷಯದ ಸ್ವಲ್ಪ ಹಿಂಗೆ ಹಿಂಗೆ ಆಗ್ಬಿಟ್ರು ನನಗೆ ಏನು ನನ್ನ ಕೈ ಕಾಲೇ ಆಡೋದಿಲ್ಲ, ಆ ಥರ ಆಗೋಗ್ಬಿಡ್ತು. ಸೊ ಅವಳಿಗೇನಿಲ್ಲ, ಸ್ವಲ್ಪ ಸ್ಕಿನ್ನಲ್ಲಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇನೆ. ಇವಾಗ ಆರಾಮಾಗಿದ್ದಾಳೆ. ಸೊ ಅವಳು ಆರಾಮಾಗಿಬಿಟ್ರೆ ನನಗೆ ಆರಾಮಾಗಿ ನಾನು ವರ್ಕ್ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇನೆ. ಸೊ ಇವಾಗ I am back to work. Already dispatch start ಆಗಿದೆ, ಹಾಗೇನೇ ಆಲ್ರೆಡಿ 2 ಡೇಸಿಂದ ವರ್ಕ್ ಸ್ಟಾರ್ಟ್ ಆಗಿದೆ. 2 ಡೇಸಿಂದ ಎಲ್ರಿಗೂ ರಿಪ್ಲೈ ಮಾಡ್ತಾ ಇದ್ದೀನಿ. ಯಾರ್ದೆಲ್ಲ ಒಂದೇ ಒಂದು ಸಿಂಗಲ್ ಆರ್ಡರ್ ಕೂಡ ಪೆಂಡಿಂಗ್ ಉಳಿದ್ರೆ ಎಲ್ಲ ಕೂಡ ಡಿಸ್ಪ್ಯಾಚ್ ಮಾಡಿದ್ದೀನಿ. ಹಾಗಾಗಿ 2 ಡೇಸಿಂದ ವಿಡಿಯೋ ಮಾಡಕ್ ಆಗಿರ್ಲಿಲ್ಲ. ಬಟ್ ಎಸ್, ಇವತ್ತು ವಿಡಿಯೋನ ಮಾಡ್ತಿದ್ದೀನಿ. ತುಂಬಾ ಜನ ಯಾಕೆ ವಿಡಿಯೋ ಮಾಡ್ತೀನಿ ಅಂತ ಕೇಳ್ತಿದ್ದಕ್ಕೆ ಇದೇ ರೀಸನು, ಅಚ್ಚು ಹುಷಾರಿಲ್ಲ ಅಷ್ಟೇ. ಇವಾಗ ಅವಳು ಹೆಲ್ತಿ ಆಗಿದ್ದಾಳೆ. ಎಸ್, ಬನ್ನಿ ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ. ಅಂಡ್ ಗೈಸ್, ಇವತ್ತಿನ ಕಲೆಕ್ಷನ್ ಅಲ್ಲೂ ಗ್ರೀನ್ ಹಾರಮು ಒಂದೇ ಒಂದು ತೋರಿಸ್ತೀನಿ. ಒಂದೇ ಒಂದು ಗ್ರೀನ್ ಹಾರ, ಎರಡಷ್ಟೇ ಸ್ಟಾಕ್ ಇರೋದು. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಬೇಗ ಬೇಗ ಬುಕ್ ಮಾಡ್ಕೋಬಹುದು. ಬನ್ನಿ. ಪ್ಯೂರ್ ಎಡಿಸ್ಟನ್ ಅಲ್ಲಿ ನಿಮ್ಗೆ ಏನಾದ್ರು ಜ್ಯುವೆಲ್ರಿ ಹುಡುಕ್ತಾ ಇತ್ತು ಅಂತ ಅಂದ್ರೆ ಇದನ್ನ ತಗೊಳ್ಳಿ ಅಂತ ನಾನು ಹೇಳಿದ್ದೆ. ಆಲ್ರೆಡಿ ಇದು ಸೋಲ್ಡ್ ಔಟ್ ಆಗಿ ತುಂಬಾ ಜನ ಮತ್ತೆ ಮ್ಯಾಮ್ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಕೇಳಿ ಮತ್ತೆ ರೀಸ್ಟಾಕ್ ಕೂಡ ಮಾಡ್ಸಾಯ್ತು. ಸೊ ಇದೆಲ್ಲ ಪ್ಯೂರ್ ಎಡಿ ಸ್ಟೋನ್ ಜೊತೆಗೆ ಪ್ಯೂರ್ ಕ್ರಿಸ್ಟಲ್ಸ್ ಕೂಡ ಬರುತ್ತೆ. ಗೈಸ್, ನಾನು ಹೇಳ್ತಾ ಇದ್ದೀನಿ. ಸೊ ಇದ್ರೆಲ್ಲ ಬೇಕಾ ಎಲ್ಲ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡ್ತೀನಿ. ಒಂದೇ ಒಂದು ಸ್ಟೋನ್ ಇದರಲ್ಲಿ ನಿಮ್ಗೆ ಕಪ್ಪಗಾದ್ರೆ, ಒಂದೇ ಒಂದು ಸ್ಟೋನ್ ಬ್ಲ್ಯಾಕ್ ಆದ್ರೆ 1 ಇಯರ್ ಅಲ್ಲ 5 ಇಯರ್ ಆದ್ರೂ ಕೂಡ ನನ್ನ ಶಾಪ್ಗೆ ತಗೊಬನ್ನಿ, ಅಥವಾ ಆನ್ಲೈನ್ ಬುಕಿಂಗ್ ಮಾಡೋರು ಆನ್ಲೈನ್ ರಿಟರ್ನ್ ಕಳಿಸಿ, ನಾನು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ. ಸೊ ಅಷ್ಟು ಪ್ಯೂರ್ ಇರುತ್ತೆ ಈ ಒಂದು ಸ್ಟೋನು. ಸೊ ಈ ನೆಕ್ಲೆಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 850 ರುಪೀಸ್ ಆಗುತ್ತೆ.
ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಟೂ ಲೇಯರ್ಸ್ ಅಲ್ಲಿ ಮಾವಿನಕಾಯಿ ಡಿಸೈನ್ ಬೇಕು, ಲಕ್ಷ್ಮಿ ಕಾಯಿನ್ ಲಕ್ಷ್ಮಿ ಟೈಪ್ ಅಲ್ಲಿ ಬೇಕು ಅಂತ ತುಂಬಾ ಜನ ಕೇಳಿದ್ರು. ಹಂಗಾಗಿ ನಾನು ಇದನ್ನ ತರಿಸಿದ್ದೆ. ಅಷ್ಟೇ ಬೇಗ ಸೋಲ್ಡ್ ಔಟ್ ಆಗೋಯ್ತು. ಬಟ್ ನಾನು ಮತ್ತೆ ಸೇಮ್ ರೀಸ್ಟಾಕ್ ಮಾಡ್ಸಕ್ಕೆ ಟ್ರೈ ಮಾಡಿದೆ, ಬಟ್ ಅದು ನಂಗೆ ಸಿಗ್ಲೇ ಇಲ್ಲ. ಸೊ ಫೈನಲಿ ಸಿಮಿಲರ್ ಪೀಸ್ ಅಲ್ಲಿ ಸ್ವಲ್ಪ ಚಿಕ್ಕದಾಗಿರುವಂಥದ್ದು, ಮುಂಚೆ ತರಿಸಿದ್ದು 700 ರುಪೀಸ್, 700 ರೂಪಾಯಿ ಇತ್ತು. ಸ್ವಲ್ಪ ಇದಕ್ಕಿನ್ನ ಇನ್ನೊಂದು 2-3 ಕಾಯಿನ್ಗಳು ಎಕ್ಸ್ಟ್ರಾ ಇದ್ವು, ಸ್ವಲ್ಪ ಬಿಗ್ ಸೈಜ್ ಅಲ್ಲಿ ಇತ್ತು. ಬಟ್ ಇದು ಅದಕ್ಕಿಂತ ಸ್ವಲ್ಪ ಸ್ಮಾಲ್ ಸೈಜ್ ಅಲ್ಲಿ ಬರುತ್ತೆ, ಟೂ ಲೇಯರ್ ಅಲ್ಲಿ ಬರುತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 599 ರುಪೀಸ್, 599 ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಆಲ್ ಓವರ್ ಕರ್ನಾಟಕ ಕೂಡ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಈ ಒಂದು ಬೀಡ್ಸ್ ಮಾಲ. ಇದು ತುಂಬಾ ಜನ ಕೇಳ್ತಾ ಇದ್ರಿ, ಮತ್ತೆ ನೀವು ಯಾವಾಗ ರೀಸ್ಟಾಕ್ ಮಾಡ್ತೀರಾ ಮ್ಯಾಮ್, ಆದಾಗ ಹೇಳಿ ಹೇಳಿ ನನಗೆ ಅಪ್ಡೇಟ್ ಮಾಡಿ, ನನಗೆ ಅಪ್ಡೇಟ್ ಮಾಡಿ ಅಂತ ಹೇಳ್ಬಿಟ್ಟು ತುಂಬಾ ಜನ ಕೇಳಿದ್ರಿ. ಬಟ್ ತುಂಬಾ ಜನಕ್ಕೆ ಅಪ್ಡೇಟ್ ಮಾಡಕ್ ಆಗಲ್ಲ ಅಂತ ಒಂದೇ ಸಲ ಇನ್ಸ್ಟಾಗ್ರಾಮ್ ಹಾಗೆ ಯೂಟ್ಯೂಬ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಇದು ಕೂಡ ಇವಾಗ ರೀಸ್ಟಾಕ್. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸೂಪರ್ ಆಗಿರುವಂತಹ ಒಂದು ಹಾರಂ ಅಂತಾನೆ ಹೇಳ್ಬೋದು. ಜೊತೆಗೆ jumka ಕೂಡ ಬರುತ್ತೆ. ಬ್ಯಾಕ್ ಸೈಡ್ ನಿಮ್ಗೆ ಇಷ್ಟು ಚೈನ್ ಕೂಡ ಎಕ್ಸ್ಟ್ರಾ ಬರುತ್ತೆ. ಬಟ್ ನಾನ್ ನಿಮ್ಗೆ ಐಡಲ್ಗೆ ಇಷ್ಟೇ ಆಗೋದು ಅಂತ ಹೇಳ್ಬಿಟ್ಟು ಈ ತರ ಹಾಕಿ ತೋರಿಸ್ತಾ ಇದೀನಿ ಅಷ್ಟೇ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು 799 ರೂಪಾಯಿ, 799 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಐಶ್ವರ್ಯ ಲಕ್ಷ್ಮಿ ಹಾರ. ಈಗ ಆಲ್ರೆಡಿ ನಾನು ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿ ಬುಕಿಂಗ್ ಸ್ಟಾರ್ಟ್ ಆಗಿದೆ. ಡಾರ್ಕ್ ಗ್ರೀನ್ ಅಲ್ಲಿ ಹಾಗೆ ಶೈನಿಂಗ್ ಕೂಡ ಸ್ವಲ್ಪ ಪ್ಲಸ್ ಶೈನಿಂಗ್ ಏನೇ ಬರುತ್ತೆ, ಇದು ಹೆವಿ ಶೈನಿಂಗ್ ಏನೇ ಬರುತ್ತೆ. ಸೊ ಶೈನಿಂಗ್ ಬೀಡ್ಸ್ ಅಲ್ಲಿ ಡಾರ್ಕ್ ಗ್ರೀನ್ ಅಲ್ಲಿ ಇರುವಂತಹ ಈ ಒಂದು ಹಾರ ಟೋಟಲ್ ಆಗಿ ನಿಮ್ಗೆ 5 ಲೇಯರ್ಸ್ ಅಲ್ಲಿ ಬರುತ್ತೆ. ವೈಟು ಹಾಗೆ ಗ್ರೀನು ಗೋಲ್ಡ್ ಮೂರು ಕೂಡ ಮಿಕ್ಸ್ ಅಲ್ಲಿ ಬಂದಿರುವಂತಹ ಹಾರ ತುಂಬಾ ಚೆನ್ನಾಗಿದೆ. ಐಶ್ವರ್ಯ ಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಮಾಪ್ ಕೂಡ ನಿಮ್ಗೆ ಲಕ್ಷ್ಮಿಯಲ್ಲೇ ಬರುತ್ತೆ. ಅಂಡ್ this beautiful ಆಗಿ ಒಂದು ಹಾರಂ ಪ್ರೈಸ್ 1550 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸಿಂಗಲ್ ಲೇಯರ್ ಅಲ್ಲಿ ತುಂಬಾ ಬಜೆಟ್ ಫ್ರೆಂಡ್ಲಿ ಆಗಿ ನಿಮ್ಗೆ ಹಾರ ಬೇಕು ಅಂದ್ರೆ, ಚೈನ್ ಟೈಪ್ ಅಲ್ಲಿ ಬೇಕು ಅಂತ ಅಂದ್ರೆ ಈ ಒಂದು ಹಾರನ ನೋಡ್ಬೋದು. ಇದು ತುಂಬಾನೇ ಚೆನ್ನಾಗಿದೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಖತ್ತಾಗಿದೆ. ಬಟ್ ಸಿಂಗಲ್ ಲೇಯರ್ ಅಲ್ಲಿ ಬರುತ್ತೆ. ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ ಅದಕ್ಕೆ ಜುಮ್ಕಿ ಕೊಡ್ತಾರೆ. ಎಲ್ಲದಕ್ಕೂ ಕೂಡ ಇಷ್ಟು ದಿನ ಸ್ಮಾಲ್ ಇದ್ರೆ ಸ್ಮಾಲ್ ಇಯರಿಂಗ್ಸ್ ತರ ಕೊಡ್ತಾ ಇದ್ರು. ಅವಾಗ ತುಂಬಾ ಜನ ಕೇಳೋರು, ಮ್ಯಾಮ್ ಇದಕ್ಕೆ ಜುಮ್ಕಿ ತರ್ಸ್ಕೊಡಕ್ ಆಗತ್ತಾ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಈ ಸಲ ಜುಮ್ಕಿನ ತರಿಸಿ ಕೊಡ್ತಾ ಇದೀನಿ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು 580 ರೂಪಾಯಿ, 580 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಲ್ ಓವರ್ ಕರ್ನಾಟಕ ಕೂಡ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತ ಈ ಒಂದು ಹಾರ. ಸೊ ಹಾರ ಅನ್ನೋದಕ್ಕಿಂತ ತುಂಬಾ ನೆಕ್ಲೆಸ್ ತರನೂ ಇಲ್ಲ, ದೊಡ್ಡ ಹಾರ ತರನೂ ಇಲ್ಲ, ಮೀಡಿಯಂ ಸೈಜ್ ಅಲ್ಲಿರೋ ಒಂದು ಸ್ಮಾಲ್ ಹಾರ ಅಂತಾನೆ ಹೇಳ್ಬೋದು. ಮಿನಿ ಹಾರ ತರ ಒಂದು ಇರುವಂತ ಒಂದು ಪ್ಯಾಟರ್ನ್. ಆಂಟಿಕ್ ಪಾಲಿಶ್ ಅಲ್ಲಿ ಬರುತ್ತೆ. ಡಾರ್ಕ್ ಗ್ರೀನ್ ಅಲ್ಲಿ ಬೀಡ್ಸ್ ಬರುತ್ತೆ. ಜೊತೆಗೆ ಇಯರಿಂಗ್ಸ್ ಕೂಡ ಅಷ್ಟೇ, ಸೇಮ್ ಪೆಂಡೆಂಟ್ ಹೆಂಗ್ ಬರುತ್ತೆ ಅದೇ ತರ ಇಯರಿಂಗ್ಸ್ ಕೂಡ ಬರುತ್ತೆ. ಸ್ವಲ್ಪ ಪೆಂಡೆಂಟ್ ಚಿಕ್ಕದಾಗಿ ಓಲೆಗಳು ಬರುತ್ತೆ. ಸಖತ್ತಾಗಿದೆ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 520 ರೂಪಾಯಿ, 520 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಗೈಸ್, ಇನ್ನೂ ವಿಡಿಯೋಗೆ ಯಾರೆಲ್ಲ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿದ್ರೆ ರಿಕ್ವೆಸ್ಟ್ ಮಾಡ್ಕೋತಾ ಇದೀನಿ. ಹಾಗೆ ಯಾರೆಲ್ಲ ಇನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು 3D ಹಾರ, ಅಂಬಾರಿ ಲಕ್ಷ್ಮಿದು ಇರುವಂತ ಒಂದು 3D ಹಾರ. ತುಂಬಾನೇ ಚೆನ್ನಾಗಿದೆ ಗೈಸ್. ಇದು ಗೋಲ್ಡ್ ಪಾಲಿಶ್ ಇರೋದ್ರಿಂದ ಫಿನಿಶಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಬೀಡ್ಸ್ ಕೂಡ ಬಂದ್ಬಿಟ್ಟು ನಿಮ್ಗೆ ಕಮಲ ಬೀಡ್ಸ್ ಅಲ್ಲಿ ಬರುತ್ತೆ. jumka ಬಂದ್ಬಿಟ್ಟು ಜುಮ್ಕದಲ್ಲೂ ಕೂಡ ನಿಮ್ಗೆ ವೈಟ್ ಮತ್ತೆ ಗ್ರೀನ್ ಅಲ್ಲಿ ಕಾಂಬಿನೇಷನ್ ಅಲ್ಲಿ ಬೀಡ್ಸ್ ಬಂದಿರೋದ್ರಿಂದ ತುಂಬಾನೇ ಅದ್ದೂರಿಯಾಗಿ ತುಂಬಾನೇ ಗ್ರ್ಯಾಂಡ್ ಅಂಡ್ ರಿಚ್ ಲುಕ್ ನ ಇದು ನಿಮ್ಗೆ ಕೊಡುತ್ತೆ. ಈ ತರ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಹಾಗೆ ಇಷ್ಟು ಒಂದು ಒಳ್ಳೆ ಪ್ಯಾಟರ್ನ್ ಅಲ್ಲಿ ಇದೆ. ಫಸ್ಟ್ ಟೈಮ್ಗೆ ಹಾರ ಬಂದಿರೋದು. ಜೊತೆಗೆ ಇದ್ರಲ್ಲಿರುವಂತಹ ಬೀಡ್ಸ್ ಕಮಲ ಬೀಡ್ಸ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 850 ರೂಪಾಯಿ, 850 rupees free shipping ಆಗತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮ್ಗೆ ಗೋಲ್ಡ್ ವಿತ್ ಗ್ರೀನ್ ಅಲ್ಲಿ ನಿಮ್ಗೆ ಹಾರ ಬೇಕು ಅಂದ್ರೆ ಈ ಹಾರ ಬೆಸ್ಟ್ ಅಂತಾನೆ ಹೇಳ್ಬೋದು ಗೈಸ್. ಎಷ್ಟು ಚೆನ್ನಾಗಿದೆ ಗೊತ್ತಾ ಇದಂತೂ, ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಸೊ ಇದು ಬಂದ್ಬಿಟ್ಟು ನಿಮ್ಗೆ ಗ್ರೀನ್ ಮತ್ತೆ ಗೋಲ್ಡ್ ಅಲ್ಲಿ ಬರುತ್ತೆ. ಫುಲ್ ಗೋಲ್ಡ್ ಪಾಲಿಶ್ ಬರುತ್ತೆ. ಫಸ್ಟ್ ನಿಮ್ಗೆ 5 ಲೇಯರ್ಸ್ ಅಲ್ಲಿ ಬಂದ್ರೆ ನೆಕ್ಸ್ಟ್ ಲಾಸ್ಟ್ ಅಲ್ಲಿ ನಿಮ್ಗೆ 3 ಲೇಯರ್ಸ್ ಅಲ್ಲಿ ಬರುತ್ತೆ. ಸೊ ತುಂಬಾ ಕ್ಯೂಟ್ ಆಗಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಲೈಕ್ ರಾಣಿ ಹಾರ ತರನೇ, ಒಂಥರ ಮಿನಿ ರಾಣಿ ಹಾರ ತರನೇ ಇದು ಇರುವಂತದ್ದು. ಅಂಡ್ this beautiful ಆಗಿ ಒಂದು ಹಾರಂ ಪ್ರೈಸ್ ಮಾಡ್ಬಿಟ್ಟು ನಿಮ್ಗೆ 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. 1200 rupees free shipping, gold polish ಅಲ್ಲಿ ಇದೆ, ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಇದ್ರಲ್ಲಿ ನಿಮ್ಗೆ ಕಲರ್ಸ್ ಬೇಕು ಅಂದ್ರೆ ಸಿ ಮರೂನ್ ಕಲರ್ ಕೂಡ ಸಿಗುತ್ತೆ. ಮರೂನ್ ಅಂದ್ರೆ like cherry colour. So cherry colour ಕೂಡ ನಿಮ್ಗೆ ಇದು ಸಿಗುತ್ತೆ. ಡಾರ್ಕ್ ಮರೂನ್ ಅಲ್ಲಿ ಸಿಗುವಂತದ್ದು. ಸೊ ಡಾರ್ಕ್ ಮರೂನ್ ಅಂದ್ರೆ ಕೆಲವರು ಒಬ್ಬೊಬ್ಬರಿಗೆ ಒಂದೊಂದು ಥಾಟ್ ಹೋಗ್ಬಿಡುತ್ತೆ, ಹಂಗಾಗಿ ಹೇಳ್ತಾ ಇದೀನಿ. ಚೆರ್ರಿ ಕಲರ್, ಕೇಕ್ ಮೇಲೆ ಚೆರ್ರಿ ಇರುತ್ತಲ್ಲ ಆ ಕಲರ್ ಬರುವಂತಹದ್ದು ಇದು. ತುಂಬಾ ಚೆನ್ನಾಗಿದೆ ಈ ಒಂದು ಹಾರ ಅಂತೂ. ಸೊ ಎರಡು ಕಲರ್ ಅವೈಲಬಲ್ ಇದೆ, ಯಾವ್ದಾದ್ರು ತಗೊಳ್ಳಿ. ಪ್ರೈಸು 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗತ್ತೆ. ಸೊ ಲಾಸ್ಟ್ ಒಂದು ಗ್ರೀನ್ ಹಾರ ಗೈಸ್. ಯಾಕೆ ಈ ತರ ಹೇಳ್ತಾ ಇದೀನಿ ಅಂದ್ರೆ ಶಾಪ್ ಅಲ್ಲಿ ಸ್ಟಾಕೇ ಇಲ್ಲ. So for the first time ನನ್ನ ಶಾಪ್ ಅಲ್ಲಿ ಒಂದೇ ದಿವಸಕ್ಕೆ 90+ ಆರ್ಡರ್ ಆಗಿರೋದು ಅಂತಂದ್ರೆ, ಸೊ ಒಂದು green beeds ಹಾರ, ಅದು ಆಲ್ರೆಡಿ ನಂಗೆ ಇನ್ಸ್ಟಾಗ್ರಾಮ್ ಅಲ್ಲೇ ಸೋಲ್ಡ್ ಔಟ್ ಆಗೋಯ್ತು. ಸೊ ಅದ್ಬಿಟ್ಟು ನಾನು ಪ್ರೆಸೆಂಟ್ ಇವಾಗ ಶಾಪ್ ಅಲ್ಲಿ ಇದು ಎರಡು ಪೀಸ್ ಅಷ್ಟೇ ಅವೈಲಬಲ್ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಬೇಗ ಬೇಗ ಬುಕ್ ಮಾಡ್ಕೋಬಹುದು. ಸೊ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಗ್ರೀನ್ ಬೀಡ್ಸು ತುಂಬಾನೇ ಚೆನ್ನಾಗಿ ಓಡ್ತಾ ಇದೆ. ಅಂಡ್ ನಿಮ್ಮೆಲ್ಲರ ರೆಸ್ಪಾನ್ಸ್ಗೆ thank you so much. Price 1000. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ಅದೇ ಜ್ಯುವೆಲ್ರಿನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.